ನಮಸ್ಕಾರ. ನಮ್ಮ ಇಂದಿನ ವಿಷಯ ಪುನರ್ಜನ್ಮ, ವೈಜ್ಞಾನಿಕ ಅಧ್ಯಯನಗಳು ಮತ್ತು ಕುವೆಂಪು ಹಿಡಿದಿದ್ದ ಹುಲ್ಲುಕಡ್ಡಿ. ಸಾವು ಅಂದರೆ ಹಳೆಯದಾದ ಬಟ್ಟೆಯನ್ನು ಕಳಚಿ ಒಗೆದು ಹೊಸ ಬಟ್ಟೆ ತೊಡುವಂತೆ ಆತ್ಮ ಹಳೆಯದಾದ ದೇಹವನ್ನು ತೊರೆದು ಹೊಸ ದೇಹವನ್ನು ಹುಡುಕಿಕೊಂಡು ಹೋಗುವ ಒಂದು ಕ್ರಿಯೆ ಮಾತ್ರ ಅಂತ ಹಿಂದೂಗಳು ನಂಬ್ತಾರೆ. ಇದನ್ನು ಉಪನಿಷತ್ತುಗಳು ಮತ್ತು ಭಗವದ್ಗೀತೆ ಸಮರ್ಥಿಸ್ತವೆ. ವಾಸಾಂಸಿ ಜೀರ್ಣಾನಿ ಯಥಾ ವಿಹಾಯ ನರೋ ನಿಗೃಹ್ಣಾತಿ ನರೋಪರಾಣಿ ಅಂತೇಳಿ ಭಗವದ್ಗೀತೆಯಲ್ಲಿ ಹೇಳಲಾಗಿದೆ. ಮನುಷ್ಯ ಈ ಜನ್ಮದಲ್ಲಿ ಅನುಭವಿಸ್ತಿರೋದೆಲ್ಲವುದು ಹಿಂದಿನ ಜನ್ಮಗಳ ಪಾಪ ಪುಣ್ಯಗಳ ಫಲ ಅನ್ನುವ ಕರ್ಮ ಸಿದ್ಧಾಂತವನ್ನ ಹಿಂದೂಗಳು ಯಾವುದೇ ಪ್ರಶ್ನೆ ಇಲ್ಲದೆ ಒಪ್ಪೋದ್ರಿಂದ ಪುನರ್ಜನ್ಮ ಇದೆ ಅನ್ನೋದಕ್ಕೆ ನಂಬಿಕೆಯ ಹೊರತು ಯಾವುದೇ ಪುರಾವೆ ಬೇಕಿಲ್ಲ ಅನ್ನೋದು ಹೆಚ್ಚಿನವರ ನಂಬಿಕೆ. ಈ ನಂಬಿಕೆ ಶ್ರದ್ಧೆಯಾಗಿ ಸತ್ಯವಾಗಿ ಪರಿಗಣಿತವಾಗಿದೆ. ಪುನರ್ಜನ್ಮ ಅಂದರೆ ಮರುಹುಟ್ಟು ಕುರಿತಾಗಿ ಯಾವುದೇ ಪುರಾವೆಗಳು ನಮಗೆ ದಕ್ಕದಿಲ್ಲ. ಆದರೆ ಕೆಲವೊಮ್ಮೆ ಸಣ್ಣ ವಯಸ್ಸಿನ ಮಕ್ಕಳು ತಾವು ಹಿಂದಿನ ಜನ್ಮದಲ್ಲಿ ಎಲ್ಲಿದ್ದೀವು, ಏನಾಗಿದ್ವು ಮತ್ತು ಹೇಗೆ ಬದುಕಿ ಬಾಳಿ ಸತ್ತೀವಿ ಅಂತ ತಿಳಿಸಿದಾಗ ಅದೊಂದು ದೊಡ್ಡ ಸುದ್ದಿ ಆಗ್ತೈತೆ. ತಕ್ಷಣವೇ ಪತ್ರಿಕೆಗಳ ವರದಿಗಾರರು, ನೋಡಿ ನಮ್ಮ ಶಾಸ್ತ್ರಗಳು ಹೇಳುವ ಪುನರ್ಜನ್ಮ ಎಷ್ಟು ನಿಜ, ಇಲ್ಲಿದೆ ಪುರಾವೆ ಅಂತ ಋಷಿ ಮುನಿಗಳ ಅಲೌಕಿಕ ಜ್ಞಾನವನ್ನ ಪ್ರಚಾರ ಮಾಡೋದಕ್ಕೆ ಚುರುಕಾಗ್ತಾರೆ. ಈ ಗದ್ದಲದಲ್ಲಿ ವೈಜ್ಞಾನಿಕ ಹುಡುಕಾಟಗಳು, ಪ್ರಶ್ನೆಗಳು ಮರುಹುಟ್ಟು ಸಾಬೀತಾಯಿತು ಅಂತ ಕೂಗುವ ಮಾಧ್ಯಮಗಳ ನಡುವೆ ಕಾಣದಂತೆ ಆಗ್ತವೆ. ಆದ್ರಿಂದ ಪುನರ್ಜನ್ಮ ಕುರಿತಾಗಿ ಈವರೆಗೆ ಎಷ್ಟು ವೈಜ್ಞಾನಿಕ ಅಧ್ಯಯನಗಳು ನಡೆದಿವೆ, ಅವು ಏನನ್ನ ತಿಳಿಸ್ತವೆ ಅನ್ನೋದನ್ನ ನಾವು ಒಂದೊಂದಾಗಿ ನೋಡೋಣ. ಸತ್ತ ನಂತರ ಮತ್ತೆ ಹುಟ್ಟು ಇದೆ ಅನ್ನೋದನ್ನ ವಿವಿಧ ಧರ್ಮ, ಸಂಸ್ಕೃತಿ, ಜನಾಂಗಗಳು ತಮ್ಮದೇ ಆದ ರೀತಿಯಲ್ಲಿ ಮತ್ತು ಪ್ರಮಾಣದಲ್ಲಿ ನಂಬ್ತವೆ. ಜಗತ್ತಿನ ಉದ್ದಗಲದಲ್ಲಿ ನಡೆಸಿರುವ ಒಂದು ಸಮೀಕ್ಷೆಯ ಪ್ರಕಾರ ಶೇಕಡ ಎಪ್ಪತ್ತಾರು ಮೆಕ್ಸಿಕನ್ನರು, ಶೇಕಡ ಎಪ್ಪತ್ಮೂರು ದಕ್ಷಿಣ ಆಫ್ರಿಕನ್ನರು, ಶೇಕಡ ಎಪ್ಪತ್ತೆರಡು ಕೆನಡಿಯನ್ನರು, ಶೇಕಡ ಅರವತ್ತೈದು ಭಾರತೀಯರು, ಶೇಕಡ ತೊಂಬತ್ತೆಂಟು ಇರಾನಿಯನ್ನರು, ಶೇಕಡ ಐವತ್ತೊಂದು ಜಪಾನಿಯನ್ನರು ಮತ್ತೆ ಶೇಕಡ ನಲವತ್ತಾರರಿಂದ ಅರವತ್ತರಷ್ಟು ಯಾವುದೇ ಧರ್ಮದ ಜೊತೆಗೆ ಗುರುತಿಸಿಕೊಳ್ಳದ ಜನ ನಂಬ್ತಾರೆ. ಪ್ಯೂ ಸಂಶೋಧನಾ ಕೇಂದ್ರದ ವರದಿಯ ಪ್ರಕಾರ ಪಶ್ಚಿಮ ಯುರೋಪಿನಲ್ಲಿ ಇಪ್ಪತ್ತೇಳು ಪರ್ಸೆಂಟು ಅಂದರೆ ಶೇಕಡ ಇಪ್ಪತ್ತೇಳು ಮತ್ತು ಪೂರ್ವ ಯುರೋಪಿನಲ್ಲಿ ಶೇಕಡ ಇಪ್ಪತ್ತು ಇಪ್ಪತ್ತರಷ್ಟು ನಾಗರಿಕರು ಪುನರ್ಜನ್ಮವನ್ನು ನಂಬ್ತಾರೆ. ಪಶ್ಚಿಮ ಯುರೋಪ್ ದೇಶಗಳಲ್ಲಿ ಪುನರ್ಜನ್ಮದ ನಂಬಿಕೆಯ ಪ್ರಮಾಣ ಸರಾಸರಿ ಇಪ್ಪತ್ತು ಶೇಕಡ ಇಪ್ಪತ್ತಾಗಿದ್ದರೆ ಅದು ಜರ್ಮನ್ನಲ್ಲಿ ಕನಿಷ್ಠ ಅಂದರೆ ಶೇಕಡ ಹದಿನೈದರಷ್ಟಾಗಿದೆ ಮತ್ತು ಪೋರ್ಚುಗಲ್ನಲ್ಲಿ ಗರಿಷ್ಠ ಮೂವತ್ತೊಂದು ಶೇಕಡ ಮೂವತ್ತೊಂದರಷ್ಟಿದೆ. ನಾವು ಆಧ್ಯಾತ್ಮವಾದಿಗಳೇ ಹೊರತು ಧಾರ್ಮಿಕರಲ್ಲ ಅಂತ ಹೇಳಿಕೊಂಡವರಲ್ಲಿ ಶೇಕಡ ಮೂವತ್ತೆಂಟರಷ್ಟು ಜನ ಪುನರ್ಜನ್ಮವನ್ನ ನಂಬ್ತಾರೆ. ಲ್ಯಾಟಿನ್ ಅಮೆರಿಕ ದೇಶಗಳಲ್ಲಿ ಶೇಕಡ ಇಪ್ಪತ್ತಕ್ಕಿಂತ ಹೆಚ್ಚು ಜನ ಪುನರ್ಜನ್ಮವನ್ನ ನಂಬ್ತಾರೆ ಮತ್ತು ಒಪ್ತಾರೆ. ಡೊಮಿನಿಕನ್ ಗಣರಾಜ್ಯದಲ್ಲಿ ಶೇಕಡ ಇಪ್ಪತ್ಮೂರರಿಂದ ಇಪ್ಪತ್ಮೂರರಷ್ಟು ಜನ ಇದನ್ನು ಒಪ್ಪಿದ್ರೆ ಪನಾಮದಲ್ಲಿ ಇದರ ಪ್ರಮಾಣ ಶೇಕಡ ಐವತ್ತ ಒಂದರಷ್ಟು ಇದೆ. ಬ್ರೆಜಿಲ್ನಲ್ಲಿ ಶೇಕಡ ಮೂವತ್ತೇಳರಷ್ಟು ಜನ ಪುನರ್ಜನ್ಮವನ್ನ ಸಂಪೂರ್ಣವಾಗಿ ನಂಬಿದರೆ ಶೇಕಡ ಹದಿನೆಂಟು ಹದಿನೆಂಟರಷ್ಟು ಜನ ಅದರ ಬಗ್ಗೆ ಅನುಮಾನಗಳನ್ನ ಹೊಂದಿದ್ದಾರೆ. ಹಾಗೆಯೇ ಶೇಕಡ ನಲವತ್ನಾಲ್ಕರಷ್ಟು ಜನ ಪುನರ್ಜನ್ಮವನ್ನ ಅಲ್ಲಿ ನಂಬೋದಿಲ್ಲ.
ಪುನರ್ಜನ್ಮದಲ್ಲಿ ನಂಬಿಕೆ ವಿದ್ಯಾಭ್ಯಾಸದ ಮಟ್ಟ, ಸಾಮಾಜಿಕ ಮತ್ತು ಆರ್ಥಿಕ ಸ್ಥಿತಿ, ಕೌಟುಂಬಿಕ ಪರಿಸರ, ಧಾರ್ಮಿಕ ನಂಬಿಕೆ, ವೈಯಕ್ತಿಕ ಜೀವನಗಳಿಂದ ಎಷ್ಟು ಪ್ರೇರೇಪಿಸಲ್ಪಟ್ಟಿದೆ ಅನ್ನೋದನ್ನ ಕುರಿತಾಗಿ ಅಧ್ಯಯನಗಳು ನಡೆದಿಲ್ಲ ಅಂತಲೇ ನಾವು ಹೇಳ್ಬೋದು. ಬದುಕಿನ ಹೋರಾಟ, ಜಂಜಾಟಗಳು, ಒತ್ತಡದ ಜೀವನ, ಕಾಯಿಲೆಗಳು, ಆರೋಗ್ಯ ಮತ್ತು ಚಿಕಿತ್ಸೆ ಆಯ್ಕೆಗಳು, ಅವುಗಳನ್ನು ಜಾರಿಗೊಳಿಸೋದ್ರಲ್ಲಿರುವಂಥ ತೊಡಕುಗಳು, ಅಡಚಣೆಗಳು, ಅನುಷ್ಠಾನದಲ್ಲಿರ್ತಕ್ಕಂಥ ಹಿಂಜರಿಕೆ, ಮಾನಸಿಕ ಹೋರಾಟ, ಅಪರಾಧ ಭಾವನೆಗಳು, ಹತಾಶೆ, ಬದುಕಿನ ಬಗ್ಗೆ ಕಳೆದುಕೊಂಡಂಥ ಆಸಕ್ತಿ, ಹತಾಶೆ ಮುಂತಾದ ಸಂಗತಿಗಳು ಕೂಡ ಒಬ್ಬ ವ್ಯಕ್ತಿ ಪುನರ್ಜನ್ಮವನ್ನು ನಂಬೋದ್ರ ಮೇಲೆ ಪರಿಣಾಮ ಬೀರ್ತವೆ ಅಂತ ವಿಜ್ಞಾನಿಗಳು ಮತ್ತು ಸಾಮಾಜಿಕ ಚಿಂತಕರು ಈಗಾಗಲೇ ಗುರುತಿಸಿದ್ದಾರೆ. ಪುನರ್ಜನ್ಮವನ್ನ ಜನ ಏಕೆ ನಂಬ್ತಾರೆ ಅನ್ನುವ ಸಂಗತಿಯನ್ನು ಬದಿಗಿರಿಸಿ ವರ್ಜೀನಿಯಾ ವಿಶ್ವವಿದ್ಯಾಲಯದ ಪರ್ಪೆಕ್ಚುಯಲ್ ಸ್ಟಡೀಸ್ ವಿಭಾಗದ ಮನೋವೈದ್ಯ ಇಯನ್ ಸ್ಟೀವನ್ಸನ್ ಅನ್ನೋರು ತಮಗೆ ಹಿಂದಿನ ಜನ್ಮದ ನೆನಪುಗಳಿವೆ ಅಂತ ಹೇಳಲಾದ ಪ್ರಕರಣಗಳನ್ನ ಕುರಿತಾಗಿ ಸಾವಿರದ ಒಂಬೈನೂರ ದಶಕಗಳಿಂದ ಪ್ರಾರಂಭ ಮಾಡಿ ಮುಂದೆ ಸುಮಾರು ಐವತ್ತು ವರ್ಷಗಳ ಕಾಲ ವ್ಯವಸ್ಥಿತ ವೈಜ್ಞಾನಿಕ ಅಧ್ಯಯನವನ್ನು ಮಾಡಿದ್ದಾರೆ. ಐವತ್ತು ವರ್ಷಗಳಿಗೂ ಹೆಚ್ಚಿನ ಕಾಲ ಈ ಅಧ್ಯಯನದಲ್ಲಿ ತೊಡಗಿಸಿಕೊಂಡಿದ್ದಂಥ ಅವರು ಎರಡ್ ಸಾವಿರಕ್ಕೂ ಹೆಚ್ಚು ಪ್ರಕರಣಗಳನ್ನು ದಾಖಲೆ ಮಾಡಿ ವಿಶ್ಲೇಷಣೆಯನ್ನು ಕೂಡ ಮಾಡಿದ್ದಾರೆ. ಇವರಲ್ಲದೆ ವಿವಿಧ ದೇಶ, ಸಂಸ್ಕೃತಿ, ಭಾಷೆ, ಧರ್ಮಗಳಿಗೆ ಸೇರಿದ Africa, Brazil, Bharat, Sri Lanka, Turkey ಮತ್ತು ಯುರೋಪ್ ದೇಶಗಳ ಮಾನವ ವಿಜ್ಞಾನಿಗಳು, ಮನೋವೈದ್ಯರು, ಮನಃಶಾಸ್ತ್ರಜ್ಞರು ಕೂಡ ಸ್ವತಂತ್ರವಾಗಿ ಹಾಗೆ ಸಂಘಟಿತರಾಗಿ ಪುನರ್ಜನ್ಮ ಕುರಿತಾಗಿ ಸಾಕಷ್ಟು ಕ್ರಮಬದ್ಧ ಅಧ್ಯಯನಗಳು ಕೂಡ ಮಾಡಿದ್ದಾರೆ. ಈ ಅಧ್ಯಯನಗಳಲ್ಲಿ ಹಿಂದಿನ ಜನ್ಮದ ನೆನಪು ಹೊಂದಿರುವ ವ್ಯಕ್ತಿ, ಆತ ಅಥವಾ ಆಕೆಯ ಪೋಷಕರು, ಸಂಬಂಧಿಕರು, ಪ್ರತ್ಯಕ್ಷ ಸಾಕ್ಷಿಗಳು, ಹಾಗೆಯೇ ಅಂತಹ ನೆನಪು ಮಾಡಿಕೊಳ್ಳುವ ಆತನ ಸಂಬಂಧಿಕರ ವ್ಯಕ್ತಿತ್ವಗಳನ್ನ ಲೆಕ್ಕಕ್ಕೆ ತೆಗೆದುಕೊಂಡು ದಾಖಲೆಗಳನ್ನು ಕೂಡ ಮಾಡಿದ್ದಾರೆ. ಅವರು ಮಾಡಿದಂತೆ ಹೇಳಿ ಅವರು ಕೊಟ್ಟ ಹೇಳಿಕೆಗಳು, ವಸ್ತುಗಳು, ಛಾಯಾಚಿತ್ರಗಳು, ವಿಡಿಯೋ ಸೇರಿದಂತೆ ದತ್ತಾಂಶ ರೂಪದಲ್ಲಿ ಎಲ್ಲವನ್ನು ದಾಖಲಿಸಿಕೊಳ್ಳಲಾಗಿದೆ. ಈ ಅಧ್ಯಯನಗಳು ಕೆಲವು ಪುನರಾವರ್ತನೆಯಾಗಿದ್ದಾವೆ, ಆದರೆ ಎಲ್ಲ ಸಂಶೋಧನೆಗಳು ತುಲನಾತ್ಮಕವಾಗಿ ಸ್ಥಿರವಾಗಿದ್ದಾವೆ ಅಂತ ನಾವು ಹೇಳ್ಬೋದು. ಪುನರ್ಜನ್ಮ ಕುರಿತಾಗಿ ಸಂಶೋಧನೆ ನಡೆಸಿ ಹತ್ತಾರು ಲೇಖನಗಳನ್ನು ಬರೆದು ಮುಂಚೂಣಿಯಲ್ಲಿರುವವರು ಇಯಾನ್ ಸ್ಟೀವನ್ಸನ್ನು, ಇ ಹೆರಾಲ್ಡ್ಸನ್ನು, H J H H J Kyle, N Pasricha, Jim B Tucker. ಇವರ ಅಧ್ಯಯನದ ಲೇಖನಗಳು ಮುಖ್ಯವಾಗಿ ಮನೋವೈದ್ಯಶಾಸ್ತ್ರ, ಮನೋವಿಜ್ಞಾನ ಮತ್ತು ಪ್ಯಾರಾಸೈಕಾಲಜಿ ಅಂದರೆ ಪರಾಮಾನಸಶಾಸ್ತ್ರ ಕ್ಷೇತ್ರಗಳಿಗೆ ಸಂಬಂಧಿಸಿದ ಜರ್ನಲ್ಗಳಲ್ಲಿ, ಅದರಲ್ಲಿಯೂ journal of the scientific exploration ಅನ್ನುವ ಪತ್ರಿಕೆಗಳಲ್ಲಿ ಹೆಚ್ಚಾಗಿ ಪ್ರಕಟಗೊಂಡಿದ್ದಾವೆ. ಈ ಎಲ್ಲ ಅಧ್ಯಯನಗಳಿಂದ ಕೆಲವು ಸಾಮಾನ್ಯ ಸಂಗತಿಗಳನ್ನ ಗಮನಿಸಲಾಗುತ್ತೆ. ಮಕ್ಕಳು ಸಾಮಾನ್ಯವಾಗಿ ಮೂರು ವರ್ಷದವರಾಗಿರ್ಬೇಕಾದ್ರೆ ಹಿಂದಿನ ಜೀವನದ ಬಗ್ಗೆ ಹೇಳಿಕೆಗಳನ್ನು ನೀಡೋದಕ್ಕೆ ಪ್ರಾರಂಭ ಮಾಡ್ತಾರೆ ಮತ್ತು ಒಂಬತ್ತು ವರ್ಷದಾಗ ಅವರು ಒಂಬತ್ತು ವರ್ಷಕ್ಕೆ ಬರೋ ವೇಳೆಗೆ ಅದನ್ನು ಅವರು ನಿಲ್ಲಿಸ್ತಾರೆ. ಇವರಲ್ಲಿ ಶೇಕಡ ಇಪ್ಪತ್ತರಷ್ಟು ಮಕ್ಕಳು ಎರಡು ಜೀವನಗಳ ನಡುವೆ ಇದ್ದ ಮಧ್ಯಂತರ ಸ್ಥಿತಿಯ ಬಗ್ಗೆ ಹೇಳಿಕೆಗಳನ್ನು ನೀಡಿದ್ದಾರೆ. ಸತ್ತು ಮತ್ತೆ ಹುಟ್ಟುವ ಈ ಮಧ್ಯಂತರ ಕಾಲ ಅಂದಾಜು ಸರಾಸರಿ ಹದಿನಾರು ತಿಂಗಳುಗಳಾಗುತ್ತೆ. ಶೇಕಡ ಎಪ್ಪತ್ತೈದು ಮಕ್ಕಳು ತಾವು ಹಿಂದಿನ ಜನ್ಮದಲ್ಲಿ ಹೇಗೆ ಸತ್ತು ಅನ್ನೋದನ್ನು ತಿಳಿಸಿದರೆ, ಶೇಕಡ ಮೂವತ್ತೈದು ಮಕ್ಕಳು ತಮಗೆ ಹಿಂದಿನ ಜನ್ಮದಲ್ಲಿ ಉಂಟಾದ ಅಸಹಜ ಸಾವಿನಿಂದ ಸಾವಿನ ನೆನಪಿನಿಂದ ಭಯಪಟ್ಟಿದ್ದಾರೆ. ಇವರಲ್ಲಿ ಕೆಲವು ಸಂಗತಿಗಳ ಬಗ್ಗೆ ಹಂಚಿಕೆ ಇದ್ರೆ ಕೆಲವೊಮ್ಮೆ ತಾವೆಂದು ಕಲಿಯದ ಕೌಶಲ್ಯಗಳನ್ನ, ಅಸಾಮಾನ್ಯ ನಡವಳಿಕೆಗಳನ್ನ ಕೂಡ ತೋರಿಸಿದ್ದಾರೆ. ಕೆಲವರು ಹಿಂದಿನ ಜನ್ಮದಿಂದ ಈ ಜನ್ಮಕ್ಕೆ ಸಾಗಿ ಬಂದ ದೈಹಿಕ ಗುರುತುಗಳು ಮತ್ತು ದೋಷಗಳ ಬಗ್ಗೆಯೂ ಕೂಡ ಹೇಳ್ಕೊಂಡಿದ್ದಾರೆ. ವಿಶೇಷವಾಗಿ ಹಿಂದಿನ ಜೀವನದ ಕೊನೆಯ ವರ್ಷಗಳಿಗೆ ಸಂಬಂಧಿಸಿದ ಹೇಳಿಕೆಗಳನ್ನ ತಮ್ಮ ಹಿಂದಿನ ಜನ್ಮದ ಹೆಸರು, ಊರು, ತಂದೆ ತಾಯಿ, ಬಂಧುಗಳ ಬಗ್ಗೆನೂ ಇವರು ತಿಳಿಸಿದ್ದಾರೆ. ಈ ಎಲ್ಲ ಮಾಹಿತಿಯನ್ನು ಕ್ರಮಬದ್ಧವಾಗಿ ಸಂಗ್ರಹಿಸಲಾಗಿ ಸಂಗ್ರಹ ಮಾಡಲಾಗಿದ್ರು ಕೂಡ ಹಿಂದಿನ ಜನ್ಮ ಕುರಿತಾಗಿ ನೀಡಿದ ವಿವರಣೆಗಳ ಬಗ್ಗೆ ವೈಜ್ಞಾನಿಕ ವಲಯದಲ್ಲಿ ಭಾರಿ ಸಾಕಷ್ಟು ವಿವಾದಗಳಿದ್ದಾವೆ. ಯಾಕಂದ್ರೆ ಮಕ್ಕಳ ಕಲ್ಪನೆಗಳ ಜೊತೆಗೆ ಪೋಷಕರ ಸಾಮಾಜಿಕ ಧಾರ್ಮಿಕ ನಂಬಿಕೆಗಳು, ವಂಚನೆ, ಹಿತಾಸಕ್ತಿ, ಮಾನಸಿಕತೆ ಮಕ್ಕಳ ಮೇಲೆ ಪ್ರಭಾವ ಬೀರುವ ಅಂಶಗಳಾಗಿರ್ತವಂತ ಗುರುತಾಗೈತೆ. Lucam J Moraes, Gabriel N Barbosa, Joao Pedro, G B Castro, Jim B Tucker, Alexandra Moreira Almeida ಅನ್ನುವ ಐದು ವೈದ್ಯ ವಿಜ್ಞಾನಿಗಳು ಸಾವಿರದ ಏಳುನೂರ ತೊಂಬತ್ತು ಪುನರ್ಜನ್ಮದ ಪ್ರಕರಣಗಳ ದಾಖಲೆಗಳನ್ನು ಸಂಗ್ರಹಿಸಿ ಅವುಗಳಲ್ಲಿ ಪುನರುಕ್ತಿಯಾದಂತಹ ಇನ್ನೂರ ಎಪ್ಪತ್ತೊಂಬತ್ತು ಪ್ರಕರಣಗಳನ್ನು ತೆಗೆದುಹಾಕಿ ಸಾವಿರದ ಹದಿನೆಂಟು ಪ್ರಕರಣಗಳನ್ನ ಉಳಿಸಿಕೊಂಡು ಅವುಗಳಲ್ಲಿ ಎಪ್ಪತ್ತೆಂಟು ಪ್ರಕರಣಗಳನ್ನ ಅಧ್ಯಯನಕ್ಕೆ ಅರ್ಹ ಅಂತ ಗುರುತಿ ಗುರುತಿಸಿ ಅವುಗಳನ್ನ ವಿಶ್ಲೇಷಣೆ ಮಾಡಿದ್ದಾರೆ. ಹೀಗೆ ವಿಶ್ಲೇಷಣೆಗೆ ಆರಿಸಿಕೊಂಡ ಎಲ್ಲ ಪ್ರಕರಣಗಳು ಮುಖ್ಯವಾಹಿನಿಯ ವೈಜ್ಞಾನಿಕ ಪತ್ರಿಕೆಗಳಲ್ಲಿ ಪ್ರಕಟಗೊಂಡಿರೋದ್ರಿಂದ ಅವು ಜಗತ್ತಿನ ಎಲ್ಲ ಭಾಷೆ, ದೇಶಗಳ ಪ್ರಕರಣಗಳನ್ನ ಒಳಗೊಂಡಿದ್ದಾವೆ. ಸ್ವಯಂ ಪ್ರೇರಿತವಲ್ಲದ ಸಂಮೋಹಿನಿ ಪ್ರಯೋಗಿಸಿ ಪಡೆದಂಥ ನೆನಪುಗಳನ್ನ ಈ ಅಧ್ಯಯನದಿಂದ ಹೊರಕ್ಕೆ ಅವರು ಇರಿಸಿದ್ದಾರೆ. ಮೂವರು ಸ್ವತಂತ್ರ ವಿಮರ್ಶಕರು ಒಮ್ಮತಕ್ಕೆ ಬಂದ ಪ್ರಕರಣಗಳು ಮಾತ್ರ ಈ ವಿಜ್ಞಾನಿಗಳು ಪರಿಗಣಿಸಿದ್ದಾರೆ. ಮೂವರು ವಿಮರ್ಶಕರ ನಡುವೆ ಭಿನ್ನಾಭಿಪ್ರಾಯಗಳು ಬಂದಾಗ ನಾಲ್ಕನೆಯ ಅಥವಾ ಐದನೆಯ ವಿಮರ್ಶಕರ ಅಭಿಪ್ರಾಯಗಳು ಕೂಡ ಪಡೆದಿದ್ದಾರೆ. ಪರಿಗಣಿಸಿದ ಪುನರ್ಜನ್ಮದ ಪ್ರಕರಣಗಳಲ್ಲಿ ಐವತ್ತೆಂಟು ಪ್ರಕರಣಗಳು ಏಷ್ಯಾ ದೇಶಗಳಿಗೆ, ಹತ್ತು ಪ್ರಕರಣಗಳು ಉತ್ತರ ಅಮೆರಿಕ, ಎರಡು ಯುರೋಪು, ಎರಡು ಆಫ್ರಿಕಾ ಮತ್ತು ಎಂಟು ಇತರ ದೇಶಗಳಿಗೆ ಸೇರಿದ್ದಾವೆ. ವಿಜ್ಞಾನಿಗಳು ಹಿಂದಿನ ಜನ್ಮದ ನೆನಪುಗಳು ಎಷ್ಟು ನಿಜ ಅಂತ ತಿಳಿಯೋದಕ್ಕೆ ಇಪ್ಪತ್ತೆರಡು ವಿವಿಧ ಅಂಶಗಳನ್ನ ಪರಿಗಣನೆ ಮಾಡಿದ್ದಾರೆ. ಹಿಂದಿನ ಜನ್ಮದಲ್ಲಿದ್ದ ಹೆಸರು, ತಂದೆ ತಾಯಿಗಳ ಮಾಹಿತಿ ಸರಿಯಾಗಿದೆಯೇ, ಹಿಂದಿನ ಜನ್ಮದಲ್ಲಿ ದೇಹದ ಮೇಲೆ ಇದ್ದ ಗುರುತುಗಳು ಈ ಜನ್ಮದಲ್ಲಿಯೂ ಅದೇ ಜಾಗದಲ್ಲಿ ಇವೆಯೇ, ಹಿಂದಿನ ಜನ್ಮದಲ್ಲಿ ಅಸಹಜ ಸಾವು ಉಂಟಾಗಿದ್ರೆ ಅದು ಹೇಳಿದಂತೆಯೇ ದಾಖಲಾಗಿದೆಯೇ, ಹಿಂದಿನ ಜನ್ಮದಲ್ಲಿ ಇದ್ದ ಭಯ, ನಡವಳಿಕೆ, ಕೌಶಲಗಳು ಈ ಜನ್ಮದಲ್ಲಿಯೂ ಕಾಣಿಸ್ತವೆಯೇ, ಹಿಂದಿನ ಜನ್ಮದಲ್ಲಿ ಇದ್ದ ಸ್ಥಳಗಳನ್ನ, ವ್ಯಕ್ತಿಗಳನ್ನ ಕುರಿತಾಗಿ ನೀಡಿದ ವಿವರಗಳು ಎಷ್ಟು ಹೊಂದಾಣಿಕೆ ಆಗ್ತವೆ. ಪುನರ್ಜನ್ಮದ ಬಗ್ಗೆ ಹೇಳೋದಕ್ಕೆ ಮೊದಲು ಈಗಿನ ಮತ್ತು ಹಿಂದಿನ ಜನ್ಮಗಳ ನಡುವಿನ ಕುಟುಂಬಗಳ ನಡುವೆ ಸಂಬಂಧ ಅಥವಾ ಸಂಪರ್ಕ ಇದ್ದಿತ್ತೆ ಅನ್ನುವ ಅಂಶಗಳನ್ನ ಕ್ರಮಬದ್ಧವಾಗಿ ಅಧ್ಯಯನ ಮಾಡಿದ್ದಾರೆ. ಈ ಇಪ್ಪತ್ತೆರಡು ಅಂಶಗಳ ಮಾದರಿಯನ್ನ ಎಲ್ಲ ವಿಜ್ಞಾನಿಗಳು ಒಪ್ಪಿಲ್ಲ. ಈ ಅಂಶಗಳಲ್ಲಿ ನಿರ್ದಿಷ್ಟತೆ ಇಲ್ಲ. ಮಕ್ಕಳಲ್ಲಿ ಕೇಳಿದ ಮಾತುಗಳು, ನೆನಪುಗಳು, ಕಲ್ಪನೆಗಳು ಕಲಬೆರಕೆ ಆಗ್ತವೆ. ಮನೆಯಲ್ಲಿ ಹಿರಿಯರು ಅನುಸರಿಸುವ ಕೌಟುಂಬಿಕ ಧಾರ್ಮಿಕ ಸಂಗತಿಗಳು ಪ್ರಭಾವ ಬೀರುತ್ತವೆ. ಈವರೆಗೆ ಸಂಶಯಕ್ಕೆ ಎಡೆ ಇಡದ ಇಲ್ಲದಂತೆ ಯಾವ ಪುನರ್ಜನ್ಮದ ಪ್ರಕರಣವೂ ಕೂಡ ದಾಖಲಾಗಿಲ್ಲ ಅನ್ನೋದ್ರ ಕಡೆ ಅವರು ಗಮನವನ್ನ ನಮ್ಮ ಗಮನವನ್ನ ಸೆಳೀತಾರೆ. ಕರ್ನಾಟಕದಲ್ಲಿ ಪುನರ್ಜನ್ಮ ಮರುಹುಟ್ಟನ್ನ ನಂಬತಕ್ಕಂಥವ್ರು ಬೇಕಾದಷ್ಟು ಜನ ಇದ್ದಾರೆ. ಅವರು ಬಹುಸಂಖ್ಯಾತರು ಅಂತಲೇ ಹೇಳ್ಬೋದು. ಹಾಗೆಯೇ ಬುದ್ಧಿಜೀವಿಗಳಲ್ಲಿ, ಚಿಂತಕರಲ್ಲಿ, ಸಾಹಿತಿಗಳಲ್ಲಿ ಕೂಡ ಹಲವು ಹತ್ತಾರು ಜನ ಇದ್ದಾರೆ. ಆದರೆ ಕುವೆಂಪುರಂತೆ ಅವರನ್ನು ಅದನ್ನ ಸಾರ್ವಜನಿಕವಾಗಿ ಖಡಾಖಂಡಿತವಾಗಿ ಅದು ಪರಮಸತ್ಯ ಅಂತ ಹೇಳಿದಂಥವ್ರು ಇನ್ನೊಬ್ಬರಿಲ್ಲ. ಕರ್ನಾಟಕ ವೈಚಾರ ಕನ್ನಡದ ವೈಚಾರಿಕ ಜಗತ್ತಿನ ಮೇರು ಶಿಖರ ಅಂತ ಪರಿಗಣಿತ ಆಗಿರುವ ಕುವೆಂಪು ಕೂಡ ಪುನರ್ಜನ್ಮ ವೈಜ್ಞಾನಿಕವಾಗಿ ಸಿದ್ಧವಾದ ಸಂಗತಿ ಅಂತ ಭಾವಿಸಿದ್ರು ಮಾತ್ರ ಅಲ್ಲ, ಅವರು ತಮ್ಮ ಎಲ್ಲ ಸಂದರ್ಶನಗಳಲ್ಲಿ ಅದನ್ನೇ ಹೇಳ್ತಾ ಇದ್ರು. ಅದಕ್ಕಾಗಿ ಅವರು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಪ್ರಕಟಗೊಂಡ ಸಿದ್ದೇಶ್ವರಾನಂದರು ಅವರಿಗೆ ಫ್ರಾನ್ಸ್ನಿಂದ ಕಳಿಸಿದ್ದ the search for Bridey Murphy ಅನ್ನುವ ಕೃತಿಯು ಅವರಿಗೆ ಅಂತಿಮ ಪುರಾವೆ ಅಂತ ಭಾವಿಸಿದ್ರು ಮತ್ತು ಅದರ ಸುತ್ತ ತಮ್ಮದೇ ಆದಂಥ ಹುಸಿ ವೈಜ್ಞಾನಿಕ ವಾದವನ್ನು ಅಂದ್ರೆ ಸೂಡೋ ಸೈನ್ಸ್ನ ಕೂಡ ಅವರು ಕಟ್ಟಿಕೊಂಡಿದ್ರು. ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ಮೊದಲ ಬಾರಿಗೆ ಡೆನೆವರ್ ಪೋಸ್ಟ್ ಅನ್ನುವ ಪತ್ರಿಕೆಯಲ್ಲಿ ಬ್ರಿಡೆ ಮರ್ಫಿಯ ಪುನರ್ಜನ್ಮ ಕುರಿತಾದ ಸರಣಿ ಲೇಖನಗಳು ಬರ್ತವೆ. ಎರಡು ವರ್ಷಗಳ ನಂತರ ಇವೇ ಲೇಖನಗಳು ಪುಸ್ತಕ ರೂಪದಲ್ಲಿ ಹೊರಬರ್ತವೆ. ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಕೊಲರಾಡದಲ್ಲಿದ್ದ ವ್ಯಾಪಾರಿ ಮತ್ತು ಹವ್ಯಾಸಿ ಸಂಮೋಹಿನಿಕಾರ ಅಂದ್ರೆ ಹಿಪ್ನೋಟಿಸ್ಟು ಮೋರೆ ಬರ್ಸ್ಟಿನ್ ಅನ್ನೋತ ವರ್ಜೀನಿಯಾ ಥಿಗೆ ಅನ್ನುವ ಒಬ್ಬ ಗೃಹಿಣಿಯನ್ನ ಸಂಮೋಹನಿಗೆ ಒಳಪಡಿಸ್ತಾನೆ. ಆಗ ಆಕೆ ತನ್ನ ಹಿಂದಿನ ಜನ್ಮದ ನೆನಪುಗಳಿಗೆ ಜಾರಿ ಹಿಂದಿನ ಜನ್ಮದಲ್ಲಿ ತಾನು ಐರ್ಲೆಂಡ್ನಲ್ಲಿ ಬ್ರಿಡಿ ಮರ್ಫಿಯಾಗಿ ಬದುಕಿದ್ದ ನೆನಪುಗಳನ್ನ ಮಾಡ್ಕೊಂಡಿರ್ತಾಳೆ. ಈ ನೆನಪುಗಳನ್ನ ಒಳಗೊಂಡಿದ್ದ the search for Bridey Murphy ಚರ್ಚೆಯ ಧೂಳನ್ನ ಅಮೆರಿಕದಲ್ಲಿ ಮತ್ತು ಯುರೋಪ್ನಲ್ಲಿ ಲಭಿಸುತ್ತೆ. ಈ ಪುಸ್ತಕ ಪ್ರಕಟವಾದ ನಂತರ ಸಂಶೋಧಕರು, ಆಸಕ್ತರು ಅದರ ಸತ್ಯಾಸತ್ಯತೆಯನ್ನ, ನೈಜತೆಯನ್ನು ಹುಡುಕೋದಕ್ಕೆ ಮುಂದಾಗ್ತಾರೆ. ಸಂಶೋಧಕರಿಗೆ ಬ್ರಿಡಿ ಮರ್ಫಿ ಅನ್ನುವ ಹೆಂಗಸು ಇದ್ದಳಂತ ಹೇಳಲಾದ ಊರಿನಲ್ಲಿ ಆಕೆಯ ಅಸ್ತಿತ್ವದ ಬಗ್ಗೆ, ಆಕೆ ಬದುಕಿದ್ದ ಡಿ ಮೆಡೋಸ್ ಹೆಸರಿನ ಕಟ್ಟಿಗೆ ಮನೆ ಇದ್ದಿದ್ದಕ್ಕೆ ಯಾವುದೇ ದಾಖಲೆಗಳು, ಪುರಾವೆಗಳು ಸಿಗೋದಿಲ್ಲ. ಆ ಕಾಲದಲ್ಲಿ ಐರ್ಲೆಂಡ್ನ ಆ ಪ್ರದೇಶದಲ್ಲಿ ಮನೆಗಳು ಇಟ್ಟಿಗೆ ಮತ್ತು ಕಲ್ಲಿನವಾಗಿದ್ವೇ ಹೊರತಾಗಿ ಕಟ್ಟಿಗೆ ಮನೆಗಳು ಇರಲಿಲ್ಲ ಅನ್ನೋದು ಸಂಶೋಧಕರಿಗೆ ಖಚಿತವಾಗಿ ಗೊತ್ತಾಗುತ್ತೆ. ತನ್ನ ಗಂಡನ ಹೆಸರು ಶಾನು, ಆತ ಕ್ವೀನ್ಸ್ ಯೂನಿವರ್ಸಿಟಿ ಬೆಲ್ಫಾಸ್ಟ್ನಲ್ಲಿ ಕೆಲಸ ಮಾಡ್ತಾ ಇದ್ದಂತ ಆಕೆ ಹೇಳಿರ್ತಾಳೆ. ಅಂತಹ ಯಾವ ವ್ಯಕ್ತಿಯು ಕೂಡ ಆ ಸಂಸ್ಥೆಯಲ್ಲಿ ಇದ್ದುದಕ್ಕೆ ದಾಖಲೆಗಳು ದಕ್ಕೋದಿಲ್ಲ. ವರ್ಜೀನಿಯಾ ತಿಗೆ ಹಿಂದಿನ ಜನ್ಮದಲ್ಲಿ ತಾನು ಬಿಡಿ ಮರ್ಫಿ ಆಗಿದ್ದಾಗ ಸೇಂಟ್ ತೆರಸ್ ಚರ್ಚ್ಗೆ ಹೋಗಿದ್ದೆ ಅಂತ ಹೇಳಿರ್ತಾಳೆ. ಈ ಚರ್ಚು ಸಾವಿರದ ಒಂಬೈನೂರ ಹನ್ನೊಂದರಲ್ಲಿ ಅಂದ್ರೆ ಬಿಡಿ ಮರ್ಫಿ ಸತ್ತಳೆಂದು ಹೇಳಲಾದ ಕಾಲದ ನಂತರ ಕಟ್ಟಲ್ಪಟ್ಟಿರ್ತದೆ. ಸಂಶೋಧಕರು ಹಿಂದಿನ ಜನ್ಮದಲ್ಲಿ ಬಿಡಿ ಮರ್ಫಿ ಆಗಿದ್ದಾಗಿದ್ದು ಅಂತ ಹೇಳಲಾದ ಎಲ್ಲ ನೆನಪುಗಳು ವರ್ಜೀನಿಯಾ ತಿಗೆಯ ಬಾಲ್ಯದ ನೆನಪುಗಳಾಗಿರೋದನ್ನ, ಹಾಗೇನೆ ಆಕೆ ಹದಿಹರೆಯದಲ್ಲಿ ಐರಿಷ್ ನಾಟಕ ತಂಡಗಳಲ್ಲಿ ಇದ್ದುದನ್ನ ಪತ್ತೆ ಹಚ್ಚುತ್ತಾರೆ. ವ್ಯಕ್ತಿಗೆ ಮರೆತು ಹೋದ ನೆನಪುಗಳು ಆತನಿಗೆ ತಿಳಿಯದಂತೆ ಮರಳಿ ಬರುವ ಕ್ರಿಪ್ಟೋಮ್ನೇಸಿಯಾ ಎನ್ನುವ ಮಾನಸಿಕ ಸ್ಥಿತಿ ವರ್ಜೀನಿಯಾ ತಿಗೆಗೆ ಉಂಟಾಗಿದ್ದಿತ್ತು ಅಂತ ಮನೋವಿಜ್ಞಾನಿಗಳು ಅಭಿಪ್ರಾಯವನ್ನು ಪಡ್ತಾರೆ. ಸಾರ್ವಜನಿಕ ಚರ್ಚೆಗೆ ತುರ್ತಾಗಿ ಬೇಸತ್ತಿದಂಥ ವರ್ಜೀನಿಯಾ ತಿಗೆ ತನ್ನ ಹಿಂದಿನ ಜನ್ಮದ ಬಗ್ಗೆ ಸಂಶಯವನ್ನು ಕೂಡ ತಾಳ್ತಾಳೆ. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಸಾಯೋದಕ್ಕೆ ಮೊದಲು ಆಕೆ ಅದರಲ್ಲಿ ನನಗೆ ಇತ್ತೀಚೆಗೆ ನಂಬಿಕೆ ಉಂಟಾಗ್ತಿದೆ ಅಂತ ತನ್ನ ನಿಲುವನ್ನು ಬದಲಾಯಿಸಿಕೊಂಡಿದ್ಲು ಅಂತ ಕೂಡ ಕೆಲವು ಮೂಲಗಳು ತಿಳಿಸ್ತವೆ. ಇನ್ನು ನಾವು ಕುವೆಂಪು ವಿಚಾರಕ್ಕೆ ಬರೋದಾದ್ರೆ ಹದಿಹರೆಯದಿಂದಲೂ ಅವರ ಚಿಂತನೆಗಳ ಮೇಲೆ ವೇದಾಂತ, ರಾಮಕೃಷ್ಣ ಮಠಗಳ ಅಂಕುಶ ಇರುತ್ತೆ. ಅವರು ಎಂದಿಗೂ ಅವುಗಳನ್ನು ಮೀರಿ ಹೋಗುವಷ್ಟು ವೈಚಾರಿಕ ದಿಟ್ಟತನವನ್ನು ಎಂದಿಗೂ ತೋರಿಸೋದಿಲ್ಲ. ವೇದಾಂತದ ಹೆಸರಿನಲ್ಲಿ ಹುಸಿ ವಿಜ್ಞಾನ ಅಂದ್ರೆ ಸೂಡೋ ಸೈನ್ಸ್ನ ಪುಟ್ಟಪ್ಪನವರು ಪ್ರತಿಪಾದನೆ ಮಾಡ್ತಾ ಇರ್ತಾರೆ. ಬ್ರಿಡೆ ಮರ್ಫಿಯ ಕಥೆಯ ಅವರಿಗೆ ತಮ್ಮ ತಂದೆ ವೆಂಕಟಪ್ಪ ಗೌಡರು ತಮ್ಮ ಎರಡನೇ ಮಗ ಚೈತ್ರನಾಗಿ ಮತ್ತು ತಾಯಿ ಸೀತಮ್ಮನವರು ಆಸ್ಟ್ರೇಲಿಯಾ ಮೂಲದ ಮರ್ಲಿನಾಗಿ ಹುಟ್ಟಿ ಆತನ ಪತ್ನಿಯಾಗಿದ್ದಾರೆ ಅಂತೇಳಿ ನಂಬಿರ್ತಾರೆ. ಅದಕ್ಕೆ ಅವರು ಒಂದು ಸಣ್ಣ ಪ್ರಕರಣವನ್ನ ಆಧಾರವಾಗಿ ಇರಿಸ್ಕೊಂಡಿರ್ತಾರೆ.
ಈಗ ಜೀವವಿಜ್ಞಾನ ಭಾರಿ ವೇಗವಾಗಿ ಬೆಳೀತಾ ಕ್ರಾಂತಿಕಾರಿಕ ಸಂಗತಿಗಳನ್ನ ತಿಳಿಸ್ತಾ ಇದೆ. ಇನ್ನು ಮುಂದೆ ಯಾರಾದರೂ ಹಿಂದಿನ ಜನ್ಮದ ಬಗ್ಗೆ ಹೇಳ್ಕೊಂಡ್ರೆ ಆ ಹಿಂದಿನ ಜನ್ಮದಲ್ಲಿ ಇದ್ದವರ ನೆಂಟರ ಮತ್ತು ಕುಟುಂಬದವರ ಡಿ ಎನ್ ಎ ಜೊತೆ ಇವರ ಡಿ ಎನ್ ಎನ ಹೋಲಿಕೆ ಮಾಡಿ ಅವರಿಬ್ಬರ ನಡುವೆ ಯಾವುದಾದ್ರೂ ಜೈವಿಕ ಸಂಬಂಧಗಳು, ಆಧಾರಗಳು ಇವೆ ಅಂತ ಪರೀಕ್ಷೆ ಮಾಡುವ ದಿನ ದೂರ ಇಲ್ಲ. ಆದ್ರಿಂದ ಸದ್ಯಕ್ಕೆ ಪುನರ್ಜನ್ಮ ಗಟ್ಟಿ ಆಧಾರಗಳಿಲ್ಲದ ಭಾರಿ ವಿವಾದದ ಸಂಗತಿ ಅನ್ನೋದು ಮಾತ್ರ ನಿಜ. ವಿಜ್ಞಾನ ಮುಂದೊಂದು ದಿನ ಪುನರ್ಜನ್ಮದ ಗುಟ್ಟನ್ನು ಭೇದಿಸ್ತದೆ ಅಂತ ನಾವು ಭಾವಿಸೋದಕ್ಕೆ ಎಲ್ಲ ಕಾರಣಗಳು ಮತ್ತು ಅವಕಾಶಗಳು ನಮ್ಮ ಮುಂದೆ ಈಗ ಇವೆ. ಮುಂದಿನ ವಿಡಿಯೋದಲ್ಲಿ ನಾವು ಪುನರ್ಜನ್ಮ ಕುರಿತಾದ ವೈಜ್ಞಾನಿಕ ಅಧ್ಯಯನಗಳು, ಆ ವೈಜ್ಞಾನಿಕ ಆ ಅಧ್ಯಯನಗಳ ಮೇಲೆ ವಿಮರ್ಶೆಗಳು ಏನು ಹೇಳ್ತವೆ ಅನ್ನೋದನ್ನ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.